ಹೆಸರು?
ನಮ್ಮ ಹೆಸರು ವೀರಯ್ಯ ವೀರಭದ್ರ ಹಿರೇಮಠ ರೀ.
ವೀರಯ್ಯ ಇರ್ಭದ್ರಯ್ಯ ಹಿರೇಮಠ.
ಹಿರೇಮಠ.
ಈ ಕಡ್ಲಿ ಬಿತ್ತಬೇಕಾದ್ರೆ ಇದನ್ನ ಬೀಜೋಪಚಾರ ಮಾಡಿ ಬಿತ್ತಿರಲ್ಲ?
ಬೀಜೋಪಚಾರ ಮಾಡೇ ಬಿತ್ತೀವಿ.
ಬಿತ್ತಿ ಎಷ್ಟು ದಿವ್ಸಕ್ಕೆ ಸ್ಪ್ರೇ ಮಾಡ್ರಿ ಇದನ್ನ?
ಇಪ್ಪತ್ತೊಂದು ದಿವ್ಸಕ್ಕೆ ಮಾಡೀನಿ ರೀ.
ಎಷ್ಟು ಎಮ್ ಎಲ್ ಹಾಕಿದ್ರಿ?
ಈ ಕಡೆ ನೋಡ್ರಿ ಸ್ವಲ್ಪ.
ಈಗ ಅರವತ್ತರಿಂದ ಎಪ್ಪತ್ತು ಎಮ್ ಎಲ್ ಹಾಕೀನಿ.
ಎಷ್ಟು ಸಲ ಸ್ಪ್ರೇ ಮಾಡಿರಿ?
ಎರಡು ಸಲ ಮಾಡೀವಿ ಈಗ.
ಎರಡು ಸಲ ಮಾಡ್ರಲ್ಲ?
ಹ್ಞೂ, ಎರಡು ಸಲ ಮಾಡಿ.
ಈಗ ನೋಡ್ರಿ, ಕಡ್ಲಿ ನಿಮ್ಮ ಕಡ್ಲಿನ ಹಂಗೈತಿ, ಕಾಯಿನ ಹಂಗೈತಿ, ಮೋಪನ ಹಂಗೈತಿ.
ಹ್ಞೂ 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 ರೀ.
ಈಗ ಹಿಂಗೆ ಮಾಡೋದ್ರಿಂದ ಈ ಆರ್ ಪಿ ಎಸ್ ಏನೈತಲ್ರಿ, ಧನ್ವಂತ್ರಿ ಕಂಪ್ನಿದು ಇದು, ಇದಕ್ಕೆ ಯಾವುದು ಏನು ಇಫೆಕ್ಟ್ ಇಲ್ಲ.
ಅದ ಅದ ಇಲ್ಲ ಇಲ್ಲ, ಅವ್ರು ಅಂದ್ರೆ ಬಿಡ್ರಿ.
ಈಗ ಇದನ್ನ ಹೊಡೆಯೋದ್ರಿಂದ ನಿಮ್ಗೆ ಒಳ್ಳೇದು ಅನ್ಸತ್ತಾ, ಹೆಂಗೆ ಅನ್ಸತ್ತಾ?
ಈಗ ಒಳ್ಳೇದ, ಈಗ ಒಳ್ಳೇದಾಗೈತೆ ರೀ. ಯಾಕಂದ್ರೆ ಈ ಪರಿ ಕಡ್ಲಿ ಹಿಂಗೆ ಬರ್ಬೇಕಾದ್ರೆ ಮತ್ತೆ ಇದನ್ನ ಹೊಡೆದಲ್ಲೇ ಬಂದೈತೆ ಅಂತ ನಾವು ಇದು ಮಾಡ್ಕೊಂಡಿವಿ, ಮತ್ತೇನಿಲ್ಲ.
ಇದನ್ನ ಮುಂದೆ ನಾಲ್ಕು ಮಂದಿ ರೈತರಿಗೆ ನಿಮ್ಗೆ ಹೇಳಾಕ ಹೇಳ್ತಾರಲ್ರಿ?
ಹೇಳ್ತೀವಿ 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 ರೀ. ಹ್ಞೂ, ಹೇಳ್ತೀವಿ ಹೇಳ್ತೀವಿ.
ಆಯ್ತು, ನಮಸ್ಕಾರ ರೀ.
ನಮಸ್ಕಾರ. ಹಾಂ, ನಮಸ್ಕಾರ.
ನಮಸ್ಕಾರ.
ಇಲ್ಲ, ಇವಟ್ಟಾಗ ಫುಲ್ ಒಂದು ಬಾಕ್ಸ್ ಇದನ್ನ ತಂದ್ಬಿಡ್ತೀವಿ, ಮತ್ತೆ ಬ್ಯಾಟ್ರಿ ತರೋದೇ ಇಲ್ಲ ಈಗ. ಈಗ ಯಾಕಂದ್ರೆ ನಮ್ಗೆ ಪರ್ಫೆಕ್ಟ್ ಆಗಿಬಿಡ್ತಿದೆ ಈಗ.
ಅದ ರೀ.
ಇದ್ರಂತಾಗ ಇಷ್ಟು ವರ್ಷ ಕಮ್ತ ಮಾಡಿದ್ರು ಇದ್ರಂತಾಗ ಕಾಡ್ಲಿ ಬಂದೇ ಇಲ್ಲ.
ಹಾಂ, ಹ್ಞೂ.
ಮತ್ತೆ ಹೇಳ್ಬೇಕಂದ್ರ
ಯಾವ ಊರ್ರಿ ಇದು?
ಯಾವ ಊರು ಇದು?
ಈ ತಿಮ್ಮಾಪುರ ಇದು.
ತಿಮ್ಮಾಪುರ.
ಹಾಂ, ವೀರಯ್ಯ.
ತಮ್ಮ ಹೆಸರು ರೀ? ವೀರಯ್ಯ.
ವೀರಯ್ಯ.
ಹೌದ್ರಾ?
ಹ್ಞೂ, ಗದಗ ತಾಲೂಕು, ಗದಗ ಜಿಲ್ಲಾ.
ತಾಲೂಕು ಯಾವ್ದು ಬರ್ತರಿ? ಗ ಗದಗ ಜಿಲ್ಲೆ ಬರ್ತದೆ ರೀ.
ಗದಗ ಜಿಲ್ಲಾ ಬರ್ತೈತಿ.
ಈಗ ಈ ಬೆಳೆ ಏನು ಮಾಡಿದಿರಲ್ಲ, ನಿಮಗೆ ಹೆಂಗೆ ಅನ್ಸತ್ತೆ ರೀ ಇದು?
ಹ್ಞೂ, ಈಗ ಇದು ಚಲೋ ಅನ್ಸೈತ್ರಿ ನಮಗಂತ.
ಹೌದ್ರಾ?
ಇಷ್ಟು ವರ್ಷದಾಗ ಅಂದ್ರೆ ಕಡ್ಲಿ ಹಿಂಗಂದಿತ್ತಂದ್ರೆ ಇದೇ ವರ್ಷ ಮತ್ತೆ.
ಹೌದ್ರಾ?
ಯಾಕಂದ್ರೆ ಗೊಬ್ಬರ ಹಾಕಿಬಿಡ್ತಿದ್ವಿ, ಅರ್ವಾಯಿ ಬಂದು ಇದಾಗಿಬಿಡ್ತಿದ್ವು.
ಹ್ಞೂ ರೀ.
ಇದನ್ನ ಹಾಕಿದಲ್ಲೇ ನಮಗೆ ಗುಣ ಆಗೈತೆ ಅಂತೇಳಿ ಇದು ಅನ್ಸೈತಿ ನೋಡ್ರಿ ಈಗ.
ಹಾಂ, ಹೌದ್ರಾ?
ಹ್ಞೂ, ಏ ಹೇಳ್ತೀವಿ ರೀ.
ನಾಲ್ಕು ಮಂದಿ ರೈತರಿಗೆ ಹೇಳ್ತೀರಿ ಈ ಕಂಪ್ನಿ ಬಗ್ಗೆ, ಈ ಎಣ್ಣೆ ಬಗ್ಗೆ?
ಈಗ ಅವ್ರು ಹಾಕ್ಲಿಕ್ರ ನಾವಂತೂ ಬಿಡುಗಡೆ ಇಲ್ರಿ. ನಮಗೆ ಇದು ಪರ್ಫೆಕ್ಟ್ ಆಗಿಬಿಡ್ತಲ್ಲ.
ಹಾಂ,
ಈಗ ಒಮ್ಮೆ ಹಾಕಿ ಬಂದು ನೋಡಿದ್ರಪ್ಪ ಅಂದ್ರೆ ಅವರ ಮಾಡೇ ಮಾಡ್ತಾರೆ ಯಾರಾದ್ರ.
ಹೌದ್ರಾ?
ಹ್ಞೂ.
Okay sir.